ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈ ವ್ಲಾಗ್ ಶುರು ಮಾಡಾಕತ್ತೀನಿ. ನಾನು ಒಬ್ಬಾಕೆ ಅದೀನಿ. ನಮ್ಮ ಮನೆಯವರ ಮುಂಜಾನೆ ಬೆಳಗಾವ್ಗೆ ಹೋದ್ರೆ ಗಾಡಿ ದಿನ ಒಂದಿಟ್ಟು ಕೆಲಸ ಐತೆ ಅಂತ ಹೇಳಿ. ಇಲ್ಲಿ ತೊಗರಿ ನುಚ್ಚು ಬ್ಯಾಳೆ ಅದಾವ. ನಿನ್ನೆ ಸಂಜೆನೇ ಚಪಾತಿ ಮಾಡಿದ್ದೆ, ಅವರು ತಿನ್ನಲಿಲ್ಲ, ನಾನು ತಿನ್ನಲಿಲ್ಲ. ತಿನ್ಬೇಕಂತ ಮಾಡಿದವ್ರಂದ್ರೆ ಒಂದೊಂದೇ ಚಪಾತಿ ತಿಂದೇವು, ಗೊತ್ತಲ್ರಿ. ನಾನು ಯಾವಾಗಲೂ ಕಡಿಮೆ ಮಾಡೋಕೆ ಬರಂಗಿಲ್ಲ. ಮಾರು ಮಾಡಿಬಿಡ್ದನ್ನ ಜಾಸ್ತಿ ಆಗಿಬಿಡ್ತಾವ. ಬರೀ ಒಂದೊಂದೇ ತಿಂದ್ರೆ ಅವ್ರು ನಾಲ್ಕು ತಿಂತಾರ, ನಾನು ಎರಡು ತಿಂತೇನೆ ಅಂತ ಹೇಳಿ ನಾನು ಮಾಡಿದೆ. ಅವು ಬಟ್ ಜಾಸ್ತಿನ ಆಗ್ಬಿಟ್ಟು. ಹಾಗಾಗಿ ಚಪಾತಿ ಹಂಗೆ ಅದಾವ, ರೊಟ್ಟಿನೂ ಮಾಡಿದ್ದೆ, ರೊಟ್ಟಿನೂ ಹಂಗೆ ಅದಾವ, ಎಲ್ಲ ಹಂಗೆ ಅದಾವ. ಅದಕ್ಕೋಸ್ಕರ ಇದ್ರೊಳಗೆ ಸಿಪ್ಪೆ ಜಾಸ್ತಿ ಇತ್ತೀವಿ, ನಾನು ಎನ್ಸಾಕಿಟ್ಟಿದ್ನಿ. ತೊಗರಿ ಬೇಳೆ ಸಾರು ಕಾಸ್ತೇನೆ, ಖಾರ ಬೇಳೆ ಅಂತಾರಲ್ಲ ಹಂಗೆ. ಒಬ್ಬಾಕಿದ್ದೀನಿ, ಸ್ವಲ್ಪ ಸಾರು ಕಾಸ್ಕೊಂಡು ಚಪಾತಿ ಜೊತೆ ತಿನ್ನಾಕ ಬರ್ತೈತೆ ಅಂಥೇಳಿ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ವಿಡಿಯೋ ಖಂಡಿತ ಎಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದ್ರೊಳಗೆ ಸಿಪ್ಪೆ ಇತ್ತಲ್ಲ, ಜಾಸ್ತಿ ಸಿಪ್ಪೆ ಇತ್ತಂದ್ರೆ ನಾನು ಮೊದಲು ನೆನೆಸಿಡ್ತೇನೆ. ಆಮ್ಯಾಗ ಇಕ್ಕಟ್ಟು ಹಿಂಗೆ ಕೈಲಿ ಕಿವುಚಾಡಿದ್ರೆ ಸಿಪ್ಪೆ ಬೀಸ್ತೈತಿ. ಅದಕ್ಕೋಸ್ಕರ ಒಂದು ಮೂರ್ನಾಲ್ಕು ಸಲ ತೊಳ್ಕೊಂಡೆ, ಸಿಪ್ಪೆಲ್ಲ ಹೋಗೈತಿ. ಟೊಮೆಟೊ ಅದಾವ ಅಂತ ಮಾಡಿದ್ದು ನಾನು. ಬೇಬಿ ಟೊಮೆಟೊ ಹಾಕಿ ಮಾಡ್ತೀವಲ್ಲ ನಾವು, ಮಸ್ತ್ ರುಚಿ ಆಕೈತಿ, ಹುಳಿಯಾಗಿ ಸಾರು ಸ್ವೀಟ್ನೆಸ್ ಬರ್ತೈತೆ ಅದ. ಅಲ್ಲಿ ದೊಡ್ಡ ಟೊಮೆಟೊ ಅದಾವಿಲ್ಲ, ಈ ಮೂರ ಅದಾವ ಸಾಕು. ಅಯ್ಯೋ, ಏನು ಬರೋದೈತಿ ಹೊರಗಿನ ಕಿಚನ್ದಾಗ ಐತೆ ನೋಡ್ರಿ. ಸ್ವಲ್ಪ ಹಾಕೊಂಡು ಎರಡು ಹೊರಗದಾವ ಎಣ್ಣೆ. ಸಿಪ್ಪೆ ಐತಿ ಇರ್ತೈತಲ್ಲ, ಕುಕ್ಕರ್ ಮ್ಯಾಗ ಹಾಕಿಡೋದು ಭಾಳ ಅಂದ್ರೆ ಭಾಳ ಡೇಂಜರ್. ಯಾಕಂದ್ರೆ ಸಿಪ್ಪೆ ಹೋಗಿ ಅದು ವಿಸಿಲ್ ಕುಂತಂದ್ರೆ ಸೀಟಿನೂ ಹೊಡೆಯಂಗಿಲ್ಲ. ಸ್ವಲ್ಪ ನನ್ನ ಆಮ್ಯಾಗ ಸಿಗ್ತೇನೆ ರೀ. ಪ್ಲೀಸ್ ಫ್ರೆಂಡ್ಸ, ಹೊಸ್ದಾಗಿ ಯಾರೆಲ್ಲ ನೋಡ್ತಿರ್ತಾರಲ್ಲ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. 1 ಗಂಟೆ ವಿಡಿಯೋ ಹಾಕ್ತಿರ್ತಾನೆ. ನೆಟ್ವರ್ಕ್ ಏನಾರು ಹೆಚ್ಚು ಕಡಿಮೆ ಆದ್ರೆ ಒಂದು ಇಟ್ಲಾಗ ಹೆಚ್ಚು ಕಡಿಮೆ ಆಕಿರ್ತೈತಿ. ಆದಷ್ಟು ಖಾಲಿ ಇದ್ದ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಏನಾದರೂ ಸಜೆಷನ್ ಕೊಡೋದಿದ್ರೆ ಕೊಡ್ರಿ. ಟೊಮೆಟೊ ಹಣ್ಣು ಖಾಲಿ ಆಗಿದ್ದಲ್ಲ, ಹಾಗಾಗಿ ನಾನು ಟೊಮೆಟೊ ಹರ್ಕೊಂಬಂದ್ರಾತಂಥೇಳಿ ನಮ್ಮ ಕಬ್ಬನ್ಯಾಗ ಹೊಂಟೆ ನೋಡ್ರಿ.
ನಿನ್ನೆ ನೀರು ಹಾಸಿವಿ ಇದಕ್ಕೆ, ನಿನ್ನೆ ನೀರು ಹಾಸಿದ್ರು ಹೆಂಗೈತೆ. ದಿನಾ ನೀರು ಬಿಟ್ಟರು ಕಡಿಮೆನ ಇವು ನಮ್ಮ ಹೊಲಗಳಿಗೆ. ಇನ್ನು ಕಬ್ಬು ಎತ್ತರ ಆತಲ್ಲ, ಹಂಗಂದ್ರೂ ಅಡ್ಡಾಡಕ್ಕೆ ಆಗಂಗಿಲ್ಲ, ರೌದೆಲ್ಲ ತೆರಿತಾವ. ಹಂಗೆ ಹಾಕ್ಕೊಂಡು ಅಡ್ಡಾಡ್ಬೇಕು. ಮೆಕ್ಕಿಕಾಯಿ ಕೊಳಕಾಗ್ಯಾವು. ಯಾಕೋ ಬಳ್ಳಿ ಒಣಗೈತೆ ಅದು, ಸ್ವಲ್ಪ ಕಲರ್ ಚೇಂಜ್ ಅದು ಅಂದ್ರೆ ಉಪ್ಪಿನಕಾಯಿ ಹಾಕಕ್ಕೆ ಮಸ್ತ್ ಆಕ್ಕವ. ಇವು ಬೇಬಿ ಟೊಮೆಟೊನ, ಬಟ್ ಸ್ವಲ್ಪ ದೊಡ್ಡ ಅದಾವ. ಇಲ್ಲಿ ಕಡ್ಲಿ ಇತ್ತಲ್ಲ, ಕಡ್ಲಿ ಸಂಬಂಧ ಎಣ್ಣೆ ಹೊಡೆದಿಲ್ಲ, ಹಾಗಾಗಿ ಉಳ್ದಾವ ಇವು. ಇಲ್ಲಾಂದ್ರೆ ಉಳಿತಿರ್ಕಿಲ್ಲ, ಎಲ್ಲ ಒಂದು ಕಸದ ಎಣ್ಣೆಗೆ ಒಣಗಿ ಹೋಗ್ಬಿಡ್ತಿದ್ದು. ಹಣ್ಣಾಗೆಲ್ಲ ಉದುರಿ ಹೋಗ್ಯಾವ ನೋಡ್ರಿ. ಎಷ್ಟು ಬೇಕಷ್ಟು ಹರ್ಕೊಂಡಿರ್ತೇನೆ ನಾನು, ಮತ್ತೇನು ಮಾಡಬೇಕು ಪಾಪ. ಇಷ್ಟಕ್ಕೊಂದೇ ಹರ್ಕೊಂಡು ನೋಡ್ರಿ, ಸಾಕು ಇಷ್ಟ. ಮತ್ತು ಇಲ್ಲೇ ಇರ್ತಾವಲ್ಲ, ಆದಾಗ ಹರ್ಕೊಂಡು ಹೋದ್ರೆ ಆತಂಥೇಳಿ. ಈಗ ಹೋಗಿ ಬಿಸಿ ಬಿಸಿ ಸಾರು ಮಾಡ್ಕೊಂಡು ಭರ್ಜರಿ ಬ್ಯಾಟಿಂಗ್ ಮಾಡೋದು ನೋಡ್ರಿ. ಗೌರಿಗೆ ನೀರು ಕುಡ್ಸೀನಿ, ಆಕಿಗಟ್ ಮೇವು ಹಾಕೀನಿ ಅಂದ್ರೆ ಮತ್ತೆ ಚಿಂತಿಲ್ಲ. ತಿಂತಿ ಗೌರಿ ಟೊಮೆಟೊ? ಟೊಮೆಟೊ ಹೆಂಗೆ ತಿಂತಿ? ಇದಾರ ವಿಜಿಲ್ ಓಡಿಸೀನಿ, ಆದರೂ ಕುದ್ದಿಲ್ಲ ನೋಡ್ರಿ ಬ್ಯಾಳಿ. ನಾ ಬ್ಯಾಳಿ ಕುದ್ದ ಅಂಥೇಳಿ ಸಾರು ಮಾಡ್ಕೊಂಡು ಊಟ ಮಾಡೋದು ಅಂತಂದ್ರೆ ಹಿಂಗೆ ನೋಡ್ರಿ. ಇನ್ನೂ 3-4 ವಿಸಿಲ್ ಹೊಡೆದಾಗ ಕುದೀತಾವು. ಬೆಳ್ಳುಳ್ಳಿ ಹಾಕಿ ಮಾಡ್ಕೋತೀನಿ. ನಾನು ಹೋಗಿ ಒಂದಿವ್ಸ ಕಡಲೆ ಕಿತ್ಕೊಂಬಂದು ನೋಡ್ರಿ. ಇವು ಕಡಲೆ ಎಲ್ಲ ಸರಿಯಾಗಿ ಬರವಲ್ಲು, ಎಲ್ಲ ಹಾಳಾಗತ್ಬಿಟ್ಟಾವ. ಹಾಗಾಗಿ ಹರಿದ ಹುರಿದ್ರ ಆತಂತ ಹೇಳಿ ಕಡ್ಲೆ ನಾವಿನ್ನ ಯಾವತ್ತೂ ಕಬ್ಬಿನೊಳಗೆ ಹಾಕ್ಬಾರ್ದಂತ ಡಿಸೈಡ್ ಮಾಡಿದ್ವಿ. ಅಂದ್ರೆ ಕೆಲವ್ರು ಹಾಕಿರ್ತಾರೆ, ಬಟ್ ಅವರು ಅನುಭವ ಆದಿಂದ, ಎಕ್ಸ್ಪೀರಿಯನ್ಸ್ ಆದಿಂದ ಬಿಟ್ಟಿರ್ತಾರೆ ಏನೋ ಗೊತ್ತಿಲ್ಲ, ಅಥವಾ ನಮ್ಮ ನೆಲಕ್ಕೆ ಇದು ಹಿಂಗೆ ಆಕೈತೆ ಅಂತಲೂ ಗೊತ್ತಿಲ್ಲ. ನಾವು ನೀರು ಜಾಸ್ತಿ ಹಾಸ್ತೇವಲ್ಲ, ಇದಕ್ಕೆ ಒನ್ ಟೈಮ್ ಆತಂದ್ರೆ ನೀರು ಹಾಸಂಗಿಲ್ಲ ಕಡ್ಲೆಗೆ. ಜಾಸ್ತಿ ನೀರಿಗೆ ಬಂದವ್ರ ತಿಂದು ಕಿತ್ಕೊಂಡು ಹೋಗ್ತಿದ್ರು. ಒಂದು ಸಲ ನಾನು ಹರಿದ ಹುರಿದ ತಿಂದ್ರಾತ, ಟೈಮ್ ಪಾಸ್ ಸಲ ಕಡ್ಲಿನ ಅಂಥೇಳಿ ಕಿತ್ಕೊಂಬಂದೇನು ಹೋಗಿ. ನೆಲ್ಲಿಕಾಯಿ ನೋಡ್ರಿ ಎಷ್ಟು ಬಿದ್ದಾವ. ಯಾವ ಪಕ್ಷಿಗಳು ಬಂದು ನೆಲ್ಲಿಕಾಯಿ ತಿಂದಾವ, ಅರ್ಧಂಬರ್ಧ ತಿಂದಾವ. ಅವು ಭಾಳ ದಿನ ಆತಲ್ಲ, ಹಾಗೆ ಪೂರ್ತಿ ಹಣ್ಣಾಗ್ಬಿಟ್ಟಾವಲ್ಲ, ಹಾಗಾಗಿ ಎಲ್ಲ ಎಷ್ಟು ಉದ್ಯಾವ, ಅಲಸ್ ಅಲಸ್ ಅದಾವ. ಈ ಸಲ ಉಪ್ಪಿನಕಾಯಿ ಹಾಕ್ಲಿಲ್ಲ ನಾನು. ಗಿಡ ತುಂಬ ಹುಳ ಬಿದ್ದು ಬಿಟ್ಟೈತೆ ಎಲಿಗೆಲ್ಲ. ಪ್ರತಿ ಸಲ ಅಲ್ಲಿ ದಾಸವಾಳ ಗಿಡ ಇರ್ತಿತ್ತು, ಅದಕ್ಕೆ ಬೀಳ್ತಿತ್ತು. ಈಗ ದಾಸವಾಳ ಗಿಡ ಇಲ್ಲಲ್ಲ, ಹುಳ ಬೀಳೋ ಸಂಬಂಧನ ಅದನ್ನು ಕಡ್ದೇವಿ. ಈಗ ನೆಲ್ಲಿಕಾಯಿ ಗಿಡಕ್ಕೆ ತೊಗೊಂಡೈತೆ ನೋಡ್ರಿ. ನಮ್ಮ ಮನೆಯವರು ಇನ್ನೂ ಬಂದಿಲ್ಲ, ಬೆಳಗಾವಿಗೆ ಹೋದಾರ, ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ಹುರಿದಿಟ್ರೆ ಮುಂಜಾನೆಗಾರ ತಿನ್ನಕ್ಕೆ ಬರ್ತೈತಿ. ಈಗೆಲ್ಲ ಕಡ್ಲೆ ಕೀಳೋ ಸೀಸನ್. ಈಗ ಕಡ್ಲೆ ರಾಶಿ ಮಾಡ್ಯಾರ ಅಂತ ಅನಿಸ್ತೈತೆ ಆಲ್ಮೋಸ್ಟ್ ಎಲ್ಲರೂ. ನಾ ಲೇಟಾಗಿ ಹಾಕಿದ್ನಲ್ಲ, ಹಾಗಾಗಿ ಲೇಟಾಗಿ ಆಗ್ಯಾವ. ಇನ್ನೂ ಒಂದೊಂದು ಗಿಡಗಳು ಹೂ ಬಿಟ್ಟಾವ, ಅವು ಬಹುಶಃ ಕಾಯಿ ಹಾಕಿಲ್ಲ ಅಂತ ಅನಿಸ್ತೈತಿ.
ಇಲ್ಲೇ ಹೊರಗೆ ಒಲೆ ಹೊತ್ತಿಸ್ತೇನೆ, ಹೊರಗೆ ಒಲೆ ಹೊತ್ತಿಸಿ ಹೊರಗೆ ಉರಿತೇನೆ ಅಂತ. ಇನ್ನು ಸುಲದ ಪಲ್ಯನಾರ ಮಾಡ್ಬೋದು, ಕಾಳು ಸುಲದ. ಬಟ್ ಇದ್ರೊಳಗೆ ಅರ್ಧ ಒಣಗ್ಯಾವು, ಅರ್ಧ ಹಸಿ ಅದಾವು. ಗಿಡ ನೋಡಿದ್ರೆ ಅನಾಹುತ ಬೆಳೆದಾವು. ಕಾಯಿನೂ ಹಂಗೈತಿ ಇಲ್ಲ ಅಂತಲ್ಲ, ಬಟ್ ಒಂದೊಂದು ಕಾಳು ಐತಿ ಒಳಗೆ, ಎರಡೆರಡು ಕಾಳು ಇರ್ತಾವ. ಹಿಂಗೆ ಬೆಳೀತಂದ್ರೆ ಕಬ್ಬಿಗೆ ಆಡ್ತಾರ, ಕಬ್ಬಿಗೆ ಹೋಗು ಎಲ್ಲ ನೀರು ಮತ್ತು ಗೊಬ್ಬರ ಎಲ್ಲ ಇದು ಹೀರ್ಕೊಂಡ್ಬಿಡ್ತೈತಿ. ಇನ್ನೂ ಅರ್ಧ ಪುಣ್ಯಕ್ಕೆ ನಮ್ಮ ಕೋಳಿ ತಿಂದು ಅವ ಬೈದ್ನಿ, ಈಗ ಚಲೋ ಆತಂತ ಅನ್ಸಾಕತೈತಿ. ಯಾಕಂದ್ರೆ ಕಬ್ಬ ಸರಿ ಬರಂಗಿಲ್ಲ ಅಲ್ಲಿ. ಮಿಶ್ರ ಬೆಳೆ ಹಾಕಿದ್ರೆ ಹಿಂಗೆ ಆಕೈತಿ. ನಾನು ಇಲ್ಲೇ ಒಲಿ ಹೊತ್ತಿಸ್ತೇನಲ್ಲ, ಆಮ್ಯಾಗ ಸಿಗ್ತೇನೆ. ಒಂದಿಷ್ಟು ಪುಟ್ಟಿ ಕಟ್ಗೆ ತೊಗೊಂಬರ್ಬೇಕಾ ಏನಂತ ನೋಡ್ಬೇಕು. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಈಗ 6 ಗಂಟೆನೂ 15 ನಿಮಿಷ ಆಗೈತೆ ನೋಡ್ರಿ. ಸೂರ್ಯೋದಯ ಆಗತನ. ಸೂರ್ಯೋದಯ ಆಗೋ ಮುಂದೆ ಅಷ್ಟು ಚಂದ ಕಾಣಿಸ್ತಿರ್ತೈತಿ. ಅದ್ರೊಳಗೆ ನಮ್ಮ ಕೋಳಿಗಳು ಅದಾವಲ್ಲ, ಹುಂಜಗಳು ಕೂಗ್ತಿರ್ತಾವು. ಮುಂಜಾನೆ ಎದ್ದ ಕೂಡಲೇನ ವಾತಾವರಣ ಎಷ್ಟು ಮಸ್ತ್ ಇರ್ತೈತೆ ರೀ. ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗೆ ಇರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಚಂದ್ರದೇವ ಅದ ನೋಡ್ರಿ. ಹೌದಾ? ಎಷ್ಟು ದಿನ ಆತ? ಇದು ಒಣಗೆ ಹೋತ್ ನೋಡು. ಆ ಮ್ಯಾಗಿನ ಕ್ರಷರ್ ಅಂತೇಳಿದ 5 ದಿನ.
ಇವತ್ತಿಗೆ 3 ದಿನ ಆತು.
ನಡೀತೈತ.
ಸೂರ್ಯದೇವ ಬಂದು ನೋಡ್ರಿ, ಕಾಣಿಸ್ತಾನಲ್ಲ ಅಲ್ಲಿ. ಕ್ಷಣ ಕ್ಷಣಕ್ಕೂ ಮ್ಯಾಗ ಬರ್ತಿರ್ತಾನೆ, ನೀವು ಅಬ್ಸರ್ವ್ ಮಾಡ್ರಿ. ಕ್ಯಾಮ್ರಾದಾಗ ಅಷ್ಟು ಸರಿ ಕಾಣಿಸಂಗಿಲ್ಲ. ಹಾಂ, ಬರಾಕತ್ತಾನ ನೋಡ್ರಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈ ವ್ಲಾಗ್ ಶುರು ಮಾಡಾಕತ್ತೀನಿ. ಹೊರಗೆ ಅಡುಗೆ ಮಾಡ್ಬೇಕಂತಂದೆ, ಹೊರಗೆ ಮಾಡೋದು ಕ್ಯಾನ್ಸಲ್ ಮಾಡಿ ಇಲ್ಲೇ ಮಾಡಿದೆ. ನಮ್ಮ ಮನೆಯವ್ರು ಇಲ್ಲೇ ಮಾಡಾಕತ್ತೀನಿ. ನಮ್ಮ ಮನೆಯವರು ಮದುವೆ ಐತಿ, ಮದುವೆಗೆ ಹೋಗ್ಕಾರೇನೋ ಗೊತ್ತಿಲ್ಲ. ಹೊರಗಾದ್ರೆ ಅಂದ್ರೆ ಅಡುಗೆ ಜಾಸ್ತಿ ಇತ್ತಂದ್ರೆ ಹೊರಗೆ ಮಾಡ್ಬೇಕಂತ ಅನಿಸ್ತೈತಿ. ಅಡುಗೆ ಸ್ವಲ್ಪ ಕಡಿಮೆ ಇತ್ತಂದ್ರೆ ಇಲ್ಲೇ ಮಾಡಿದ್ರೆ ಆತ್ ಬಿಡು ಅಂತೇಳಿ. ಅದ್ರೊಳಗೆ ಇವು ನಾನು ಗೋಧಿ ಹಿಟ್ಟಿನ ಮತ್ತು ಜೋಳದ ಹಿಟ್ಟಿನ ದೋಸೆ ಮಾಡ್ತೇನೆ. ಭಾಳಷ್ಟು ಸಲ ಶೇರ್ ಮಾಡೀನಿ ನಾನು ಅದು. ನಮ್ಮ ಮನೆಯವ್ರು ಬಂದ್ರು. ಉರಿ ಒಲೆ ಮ್ಯಾಗ ಮಾಡ್ತೀವಲ್ಲ, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಕ್ಕಿರ್ತೈತಿ. ಹಾಗಾಗಿ ಅದ್ರೊಳಗೆ ಅಲ್ಲಿ ಸರಿ ಆಕ್ಕಾವೇನಿಲ್ಲ, ಇಲ್ಲಿ ಮಾಡಿದ್ರೆ ಆತಂತೇಳಿ ಬಂದೆ.
ಸ್ವಲ್ಪ ಬಿಡ್ಕೋಬೋದು ಅಡ್ಗೆ ಟೈಮ್ ಭಾಳ ಮಸ್ತ್ ಐತಿ 86.
ಹ್ಞೂ, ನಮ್ಮ ಮನೆಯವ್ರು ಮೇವು ತರಕ್ಕೆ ಹೋಗ್ಯಾರ, ನನ್ಗೆ ಗೊತ್ತಾನೇ ಇಲ್ಲ.
ನಿಂಗೆ ಹೆಂಗೆ ಗೊತ್ತಿರ್ತದೆ?
ನಂಗೇನು ಗೊತ್ತೇ ಇರೋದು.
ಸರಿ, ಕಬ್ಬು ಬಡಿಯಾಕ್ತದ ನಿನಗೆ.
ಹ್ಞೂ, ಇಲ್ಲಿ ಬೋರಿನ ಡಬ್ಬಿ ಒಳಗೆ ಮತ್ತೆ ಹಾವು ಐತಂತ ನೋಡ್ರಿ. ಬ್ಯಾಸ್ಗೆಗೆ ಹಿಂಗಾರಿ ಅವಿನ ಹಾವುಗಳು. ದೊಡ್ಡದೈತೆ ಸಣ್ಣದೈತೆ ಅದ ಹಾವ. ಅಲ್ಲಿ ಹಾವು ಯಾವ್ದಾಡ್ತಾರ ಹೊಲ್ದಾಗ.
ಎರಡು ಸಲ ಆತ ಭೇಟಿ ಆಗತ್ತೆ.
ವಿಡಿಯೋ ಮಾಡ್ಬೇಕಿಲ್ಲ, ನಾನು ನೋಡ್ತಿದ್ನಿ.
ನಿಂದಿರ್ಲಿಲ್ಲ ವಿಡಿಯೋ ಮಾಡಕ್ಕೆ.
ಅಯ್ಯ, ನಾ ಯಾಕಡೆ ಬರಲಿ ಈಗ?
ಇದನ್ನ ಡಬ್ಬಿ ಹಿಡ್ಕೊಂಡು ಯಾಕೆ?
ಓ, ಹೋಗೋಂಡಜ.
ಡಬ್ಬಿ ಹಿಡ್ಕೊ ಅಣ್ಣೆ, ಏನ ಇಲ್ಲಿ ಚೆಂಬ ಹಂಗಾರ ನೀ.
ನನ್ನ ಮ್ಯಾಗ ಚಿಮ್ಮಿದೆ ಅಂದ್ರೆ?
ಏ ನೀನ ಹಿಡ್ಕೊ ಎಷ್ಟು ಇದನ್ನ.
ಅದನ್ನ ಸರಿಸ ಅಷ್ಟ.
ಹಾ, ಅಲ್ಲಿ ಬಡಗಿಲಾರ ಹಿಡ್ಕೊ ಅಟ್ಟ.
ಎಲ್ಲೈತದ? ನಿಂದ್ರ, ನಾನಟ್ ನೋಡ್ತಾನೆ, ಬಾಯ್ ಮಾಡಬೇಡ ಸುಮ್ಮನೆ.
ಬಾ ಮುಂದೆ ಬಾ, ಇಲ್ಲಿ ಮುಂದೆ ಬಾ, ಕಾಣ್ತದ ಡಬ್ಬಾಗ ಐತಿ ನೋಡಿ.
ಬಸ್ ಸಿಟ್ಟು ಮಾಡ್ಕೊಳ್ಳೋದಂದು.
ಅದು ನಾವು ನೋಡ್ತೀನಿ, ನೀ ನೋಡ್ದ ಅದು ಚಳಿ ಗಿಳಿ ಒಳಗೆ ಹೋತಂದ್ರೆ ಇಲ್ಲಿ ಮಳೆ ಮನ ನಾ ಕಾಣ್ತ.
ಎಲ್ಲಿ ಕಾಣಿಸಲ್ತ? ಪೊರಿ ಬಿಡಾಕ ಬಂದತ್ತದ, ಸತತ ಏನು ಮಾಡತ್ತೆ ನೋಡದ.
ಹಾ, ಸತತ ಆ ಬಡಗಿಲಿ ಈಗ ಹೆಂಗೆ ಹಿಡಿದ್ಲ ಹಿಂಗೆ ಬಡಗಿ ಅಲ್ಲಿ ನಿಂತ ಆ ಬಡಗಿಲಿ ಹಿಡಿಯೋದನ್ನ ಸತತ.
ಎಲ್ಲದಕ್ಕೂ ಸೀರಿಯಸ್ ತಿಳ್ಕೊಳ್ಳೋದು. ಅದು ಪೊರಿ ಮಾಡೋದ್ರೊಳಗಲ್ಲ, ಪೊರಿ ಕಾಣಿಸಲ್ತಾನೆ ನಿನಗ.
ಮಾಡೋದ್ರೊಳಗ ಮಾಡ್ಬೇಕು ನೀ. ಹ್ಞೂ, ಹಿಡ್ಕೊ ಹಿಡ್ಕೊ, ಪರಿಹಾರ ಬರ್ಲಿ ಗಿರಿಯಾರು ಇಲ್ಲಿ ನಿಂತು ಹಿಡ್ಕೊ, ನಿನಗೂ ಕಾಣ್ತದ ಅದು. ಅಲ್ಲಿ ಏನು ಕಾಣ್ತದ ನಿನಗದ?
ನಾನು ಕಾಣೋದು ಬೇಡ ಮಾರಾಯ.
ಹಾ, ಹೊಡಿ ಹಿಡ್ಕೊ ಇದನ್ನ, ಹೊಡಿ ಬರಾಬರ್ ಹಿಡ್ಕೊ.
ಅಯ್ಯೋ,
ನಮ್ಮಲ್ಲಿ ಅವಸರದಾವತ್ ನಾವ್ ಹೇಳ್ತೀವಿ, ನೀವು ಟೈಮ್ ಪಾಸ್ ಮಾಡ್ಕೋತ ನೀವು ನಿಂದ್ರ ಅವರು.
ನನಗೆ ಕಾಣಿಸೋದೇನು ಬೇಡ ಅದು.
ಅದನ್ನ ತಳಗ ಬರ್ತೈತೆ.
ಹೋಕೇತ್ ಬಿಡು ತಾನೇ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೋತಿ?
ಇಲ್ಲೇ ಕುಂಡ್ರಿಲ್ಲ, ಅದನ್ನ ಫಿಲ್ಟರ್ ತಾದ್ರ ಇಡ್ತಾನ. ಆ ಫಿಲ್ಟರ್ ಹಿಡಿಯಪ್ಪ ಅಂದ್ರೆ ಕಡೀಲಿ ಇಷ್ಟದಾಗದ ಕ್ಯಾಬಿ ಅದ.
ಸೀರಿಯಸ್ ತಗೋಬಾರ್ದು.
ಕ್ಯಾಬ್ಯಾಗ ಇರ್ಲಿ ಬಿಡ ಅಂದ್ರೆ ಏನ್ ಹೇಳುದ್ ನಿನಗ? ಅದೇನ ಹುಚ್ಚಬರಿಗೆ ಹಿಡ್ಕೊ.
ಇರಂಗಿಲ್ಲ ವೆಂಕಟೇಶ್, ಅದ ಹೊಕ್ಕೈತದ. ಅದು ಯಾಕಡೆ ಬರ್ತೈತಿ ಹೇಳ ಮತ್ತೆ.
ವಿಚಿತ್ರ ಮಾತಾಡ್ತೀರಿ, ವಿಚಿತ್ರ ಮಾಡ್ತೀರಿ ನೀವು ಅಂತ ಮಾಡೋದು ಹೆಚ್ಚಿಂದ ಐತಿ ಬಾಳೆ.
ಅಯ್ಯೋ ಅಯ್ಯೋ, ಪೊರಿ ಬಿಡಾಕತ್ತತ್ ನಾನು ನೋಡೋದು.
ನಿನಗೆ ಹಿಡ್ಕೊಳಕ್ ಆಕತ್ವ? ನೀ ಯಾರನ್ನಾರ ಕರೀಲಿ ಹಿಡಿಯಾಕ, ಇಷ್ಟ ಹೇಳ್ಬಿಡ.
ಹಿಡ್ಕೊಂಡೇನಲ್ಲ.
ಹಾ, ಹಿಡ್ಕೊಂಡ್ರೆ ಹಿಡ್ಕೊ ಸುಮ್ಮ.
ಅಯ್ಯೋ,
12 ಮಾತಾಡಬಾರ್ದು. ಹಾವು ಅದ, ಹಾವು ಮತ್ತೇನು ಅಲ್ಲ ಅದ.
ಎಲ್ಲೋ ಎಷ್ಟು ನೀಚರಿ ಅಪ್ಪ ನೀನು, ನಿನ್ನಂಥ ನೀಚ ಗಂಡ್ಮಗ ಇರ್ಬಾರ್ದು.
ಮನುಷ್ಯರ ಅರುಣ್ಯಾಗನು ಹಿಡನಿ
ಮನುಷ್ಯರವರು ಅಲ್ಲ.
ಈ ಕಡೆ ಬಂದೆ ಅಂದ್ರೆ ಹೊಡಸು ಅಂತೇಳಿ.
ಅಯ್ಯೋ ಬೈತಾನ್ರಿ.
ಹೋಗ್ ಹೋಗ್, ಮರ್ಯಾದಿಲ್ಲ ಹೋಗ್. ನೀವು ಎದಕ್ ಮಾಡಾಕತ್ತೀರ ಗೊತ್ತಾಗಲ್ಲ, ಹೋಗ್.
ಅದು ಬರಾಕತೈತಿ ಮತ್ತು ನಂಗೆ ಹೇಳ್ಬೇಕಲ್ಲ, ಹೇಳಿ ಬರಾಕತೈತ ಅಂತ ಹೇಳಿ
ಯಾಕೆ ಕರ್ದು ಪಡ್ದು ಸಾತು ಸಾವ್ತು ನಾವು.
ಹೊಡಸ್ಬೇಕಲ್ಲ ಮತ್ತದು.
ನೀ ಮಾಡ್ತಿ ಅಷ್ಟೇ ಅಂದದನ್ನ ಕೆಲಸ ಏನ ತೆಗೆದು ಆ ಕಡೆ ಆ ಕಡೆ ಅದನ್ನ ನೋಡ್ಕೋತ ಹಿಂಗ ಇದ್ರಿಗೆ ಹಿಡುತ್ತಾರ ಏನ ಹಿಂದ್ ಬಂದ್ ಹಿಡ್ತಾರ ಅದನ್ನ.
ಹೈ, ಅದು ಇಳಿದು ಬರಾಕತೈತಿ ಇಲ್ಲಿ ವೆಂಕಟೇಶ.
ಅದ ಇಳ್ದು ಇದ್ರಿಗೆ ನಿಂತ್ರ ಇಳ್ದು ಬರೋದು ಕಾಣ್ತೈತಿ, ಎಲ್ಲ ಕಾಣ್ತಿ, ಬಿಟ್ಟು ಓಡಾಕರ ಬರ್ತೈತಿ.
ಅದು ಇಳಿದು ಮತ್ತು ಅದು ಇಳಿದು ಬಂದಿಂದ ಬಿಟ್ಟು ಓಡಿ ಬಂದೆ ನಾನು.
ಹಿಂದ್ ನಿಂತ
ಸರ ಸರ ಬರ್ತಾವ ಅವು, ನಮಗೇನು ಓಡಾಕೈತಿ ನಾವು ಹಾವಿನ ಕೂಡ. ನೀ ಹಂಗೆ ಮಾತಾಡ್ತಿ ಬಾಯ್ದಂತೆ ಮಾತಾಡಬಾರ್ದು ಹಂಗೆ.
ಅಲ್ಲಿ ನಿಂತು ಒಂದು ಹಾವು ಕೇಳಾಕೈತಿ, ಒದರಾಕೈತಿ. ಓ ಅನ್ನುವಲ್ಲಿ ಓ ಅಂದ್ರ ಹೇಳಾಕ್ ಬರ್ತೈತಿ ಮುಂದೆ.
ಅಯ್ಯ, ನೀ ಫೋನ್ ಹಚ್ಚಿದಿ ಬನ್ನಿ ಮತ್ತು ಗ್ಯಾಸ್ ಹಚ್ಚಿದ್ನಿ.
ಓನ್ ಅನ್ಲಿಕ್ಕಂದ್ರ ಏನ್ ಹೇಳುದ್ ನಿಮ್ಗೆ? ಓನ್ ಅನ್ಲಿಕ್ಕಂದ್ರ ಹೇಳುದೇನ?
ಈ ನಮನಿ ಸೀರಿಯಸ್ ಆಗಬಾರ್ದು ಮನುಷ್ಯ.
ಸೀರಿಯಸ್ ಅಲ್ಲ ನಿಮಗ ಅದು ನಿನಗೇನ ನೋವು ಇಲ್ಲ, ನಿನಗ್ಯಾಕ ಅದ ಅನ್ಸ್ತೈತಿ?
ನನಗೆ ಕಡಿಲ್ಲ, ನಾನ ಸಾಯಿಲ್ಲ ಆತಾ.
ತ್ರಾಸ ಇದ್ದವ್ರಿಗೆ ಸೀರಿಯಸ್ ಇಲ್ಲ, ಮನೆ ಮರ ಸೀರಿಯಸ್.
ಇನ್ನು ಬೋರಿನ ಡಬ್ಬಿ ಅಂತೇಳಿ ಅಷ್ಟೇ ಹೋಗ್ಬೇಡ, ನಾನೇ ಚಾಲು ಮಾಡ್ತೇನೆ, ನಾನೇ ಬಂದ್ ಮಾಡ್ತೇನೆ. ಏನಾರು ಮಾಡೋದಿದ್ರೆ ನಾನೇ ಮಾಡ್ತೇನೆ. ಹಾಂ ಮಾಡ್ತೇನೆ, ನೀವು ಹೋಗ್ಬೇಡ.
ದಗದ ಕಡಿತದ ಅಂತ ಹೇಳಾಕತ್ತಿಲ್ಲ. ದಗದ ಮಾಡೋನ್ ಸೀರಿಯಸ್ ಇರ್ತದ, ದಗದ ಮಾಡಲ್ದಾರ ಸೀರಿಯಸ್ ಇರೋದಿಲ್ಲ.
ಕಡಿಲಿ ಅದು.
ಅವ್ರಿಗೇನ ಆದ್ರೇನೋ ಹೋದ್ರೇನೋ ಅವ್ರಿಗೆ ತಲೆ ಕೆಡ್ಸ್ಕೊಳ್ಳೋದಿಲ್ಲ.
ಅಯ್ಯೋ ಅಯ್ಯೋ, ನಾ ಏನು ದಗದನ ಮಾಡಂಗಿಲ್ಲನ?
ನಾವು ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕಂತ ನಾವು ಸಂಕಟಕ್ಕೆ ನಾವು ಒದ್ದಾಡ್ದಿಷ್ಟ. ಒದ್ರಿದಗಳ ಹೂ ಅಂದ್ರ ಮುಂದಿನ ಹೇಳಾಕ್ ಬರ್ತೈತಿ ಹೂ.
ನಮ್ಮ ಮನೆಯವರ ಸಿಟ್ಟು ನೋಡಿ ನಿಮ್ಗೆ ಏನು ಅನಿಸ್ತಂತ ಹೇಳ್ರಿ. ಅವ್ರಿಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಿಟ್ಟದಾರ. ಅದು ಹಾವು ಪೊರಿ ಬಿಡಾಕತೈತಿ, ಅದು ಅವ್ರಿಗೆ ಕಾಣಿಸಿಲ್ಲ, ಗೊತ್ತಾಗಿಲ್ಲ. ಅಂದ್ರೆ ಪೊರಿ ಬಿಟ್ಟಿತ್ತು ಏನು ಮಾಡಿತ್ತು, ಮ್ಯಾಗ ಪೊರಿ ಪೊರಿ ಥರ ಕಾಣ್ಸಾಕತ್ತೈತೆ. ಇಲ್ಲಿ ಮನೆಯೊಳಗೆ ಏನು ಬಂದಿತ್ತಲ್ಲ ಅದ ಹಾವನ ಅದ, ಅದೆಲ್ಲ ರೌದಿ ಒಳಗೆ ಹೊಕ್ಕೊಂಡಿತ್ತು. ಮತ್ತು ಇಲ್ಲಿ ಬಿಟ್ಟು ಹೋಗೇನೇ ಇಲ್ಲ ಅದು. ಪೊರಿ ಬಿಡೋ ಸಲುವಾಗಿ ಹೋಗಿಲ್ಲ ಏನೋ ಗೊತ್ತಿಲ್ಲ. ಪೊರಿ ಬಿಡ್ತಂದ್ರೆ ಮತ್ತು ಅವು ಯಾಕಡ್ರೆ ಹೋಗ್ತಿರ್ತಾವೆ. ಪೊರಿ ಬಂದ್ರೆ ಕಣ್ಣತಿ ಇದಕ್ಕವ ಏನು ಮಾಡ್ತಾವೆ ಗೊತ್ತಿಲ್ಲ ನನ್ಗೆ ಅಷ್ಟೊಂದು ಅದ್ರ ಬಗ್ಗೆ. ನಮ್ಮ ಹಳ್ಳಿಗಳ ಕಡೆ ಸಿಟ್ಟು ಬಂದ್ರೆ ಗಂಡು ಮಕ್ಕಳಿಗೆ ಯಾವ ಥರ ಇರ್ತೈತೆ ಅಂತೇಳಿ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಂಡೇನಿ. ನ್ಯಾಚುರಲ್ ಆಗೈತಿ, ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ.
ತಪ್ಪಾಗಿ ಅರ್ಥ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮುಂದೆ ಏನಾತಂತ ಹೇಳಿ ನಾನು ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ದೊಡ್ಡ ಜಗಳನೂ ಆತು ಅದ್ರ ಸಂಬಂಧ. ನಾನು ಯಾವಾಗಲೂ ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ, ಸೀರಿಯಸ್ ಆಗಿ ಯಾವ ವಿಷಯನೂ ತೊಗೊಳಕ್ಕೆ ಹೋಗ್ಬೇಡ, ಕೂಲಾಗಿರು, ಶಾಂತ ರೀತಿಯಿಂದ ಇರು ಅಂತೇಳಿ. ಅವ್ರು ಅರ್ಥನ ಮಾಡ್ಕೊಳಂಗಿಲ್ಲ. ಭಾಳ ಕೆಲಸ ಅಲ್ಲ ಈಗ, ಹಂಗಾಗಿ ಕೆಲಸ ಟೆನ್ಷನಿಂದಾಗಿ ಹಂಗೆ ಹೇಳ್ತಾರೆ. ನಾವು ಅದನ್ನು ಅರ್ಥ ಮಾಡ್ಕೋಬೇಕಾಕೈತಿ, ಏನು ಮಾಡೋಕೆ ಆಗಂಗಿಲ್ಲ. ಹೌದಿಲ್ರಿ? ಹ್ಞೂ, ಹೌದು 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 ಹೌದಂತದ ಅದು ಹುಂಜ.